ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಜ್ಜಿ ಕಾಲ್ ಮಾಡಿ ಕೇಳಿದರೆ ಆಯ್ತಲ್ಲ, ಮತ್ತ್ಯಾಕೆ ಅವ್ರ ಮನೆಗೆ ಹೋಗೋ ಹಠ ನಿನಗೆ? ಜೋರು ಮಾಡಿ ಕೇಳುತ್ತಿದ್ದಳು ಪೂರ್ಣ ಲಕ್ಷ್ಮಜ್ಜಿಗೆ. ಅಜ್ಜಿ ಪದ್ಮಜ್ಜಿಯನ್ನು ನೋಡಲು ಅವರ ಮನೆಗೆ ಕರೆದುಕೊಂಡು ಹೋಗೆಂದು ಹಠ ಹಿಡಿದು ಕುಳಿತಿತ್ತು. ಅಂದು ಭಾನುವಾರ ಬೇರೆ. ಪೂರ್ಣಳ ಅಂಗಡಿ ಹೆಚ್ಚು ಕಡಿಮೆ ರಜೆಯೇ. ಯಾರಾದರೂ ಕರೆ ಮಾಡಿ ಸ್ವೀಟ್ ಬೇಕೆಂದರೆ ಅಥವಾ ಆರ್ಡರ್ ಇದ್ದರಷ್ಟೇ ಅವಳು ಸ್ವೀಟ್ ಅಂಗಡಿಗೆ ಹೋಗುತ್ತಿದ್ದಳು. ಇಲ್ಲದಿದ್ದರೆ ಆ ದಿನ ಪೂರ್ತಿ ಮನೆಯಲ್ಲೇ. ಅವಳು ಖಾಲಿ ಇದ್ದಿದ್ದರಿಂದಲೇ ಅಜ್ಜಿ ಅವಳಿಗೆ ಗಂಟು ಬಿದ್ದಿತ್ತು ಶರ್ಮಾರವರ ಮನೆಗೆ ಹೋಗಲು. ಆ ಮನೆಯಲ್ಲಿ ಅವಳಿಗಾಗದ ಭಾರ್ಗವ್ ಎಂಬ ದುರಹಂಕಾರಿ ಇರುವನಲ್ಲ, ಹಾಗಾಗಿ ಅವಳಿಗೆ ಅಲ್ಲಿಗೆ ಹೋಗಲು ಇಷ್ಟವಿಲ್ಲ. ಅವನ ಎದುರಾದರೆ ಮತ್ತೆ ವಾದವೇ ಎಂದು ಗೊತ್ತಿತ್ತವಳಿಗೆ. ಅದನ್ನು ಬಾಯಿ ಬಿಟ್ಟು ಹೇಳಲಾಗದೆ ಒದ್ದಾಡುತ್ತಿದ್ದಳು ಪೂರ್ಣ. ಅವಳು ತಲೆ ತಿರುಗಿ ಬಿದ್ದಿರೋದನ್ನ ಕಣ್ಣಾರೆ ಕಂಡ್ಮೇಲೂ ನಾನು ಬರೀ ಫೋನ್ ಮಾಡಿ ವಿಚಾರಿಸ್ಕೊಳ್ಳೋದು ಸರಿ ಕಾಣುತ್ತೇನೋ ಗಿರಿ? ಇವಳಿಗೆ ಸ್ವಲ್ಪ ತಿಳಿಸಿ ಹೇಳು ನೀನೇ ಎಂದರು ಅಜ್ಜಿ ಎದುರಿಗೆ ಕುಳಿತಿದ್ದ ಗಿರಿಧರ್ ಅವರಿಗೆ. ಅತ್ತೆ, ಅವಳು ಹೇಳೋದ್ರಲ್ಲಿ ತಪ್ಪೇನಿದೆ? ಮೊದಲೇ ಅವರು ದೊಡ್ಡ ಜನ, ಆಮೇಲೆ ನಮ್ಮನ್ನ ನೋಡಿ ಏನಾದರೂ ಅನ್ಕೋಬಾರ್ದಲ್ಲ ಎಂದರು ವರುಣ. ಹಾಗೆಲ್ಲ ಏನೂ ಅನ್ಕೊಳ್ಳೋದಿಲ್ಲ ಅವರು, ಅವಳಿಗೆ ಶ್ರೀಮಂತಿಕೆ ಸೊಕ್ಕಿಲ್ಲವರು ಎಂದಿತು ಅಜ್ಜಿ. ನೀನು ಏನೇ ಹೇಳಿದರೂ ನಾನು ಬರೋದಿಲ್ಲ ಎಂದಳು ಪೂರ್ಣ ಅಜ್ಜಿಯಂತೆ ಹಠ ಹಿಡಿದು ಕುಳಿತು. ಪೂರ್ಣ, ಅವರಿಗೆ ಹೋಗಿ ಬರೋವರೆಗೂ ಸಮಾಧಾನ ಇರೋದಿಲ್ಲ, ಕರ್ಕೊಂಡು ಹೋಗಿ ಬಂದ್ಬಿಡು ಹೋಗು ಎಂದರು ಗಿರಿಧರ್. ಪೂರ್ಣಳ ಮುಖ ಊದಿಕೊಂಡಿತು. ಭಾರ್ಗವನ ಎದುರಾಗುವ ಮನಸ್ಸಿಲ್ಲ ಅವಳಿಗೆ. ಅವಳ ಉಬ್ಬಿದ ಮುಖ ನೋಡಿದ ಅಜ್ಜಿ, ನೀನು ಅವ್ರ ಮನೆ ನೋಡಿರಲಿಲ್ಲ ಅಂದರೆ ನಾನು ನಿನ್ನನ್ನು ಕರೆದಿದ್ನೇನೆ ಪೂರ್ಣ? ಇಲ್ಲ ತಾನೆ? ಅಲ್ಲದೆ ಅವಳು ನಿನ್ನೆ ಏನೋ ಬೇಜಾರಲ್ಲಿದ್ದೀನಿ ಅಂದ್ಲು, ಆದರೆ ಏನು ಅಂತ ಹೇಳಲಿಲ್ಲ. ಅದನ್ನೆಲ್ಲ ಫೋನಲ್ಲಿ ಮಾತಾಡೋಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೆ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿದ್ದು ನಾನು ತನ್ನ ಮನದಲ್ಲಿ ಇದ್ದದ್ದನ್ನು ಹೇಳಿತು ಅಜ್ಜಿ. ಸರಿ ಬರ್ತೀನಿ, ಆದರೆ ತುಂಬ ಹೊತ್ತು ಇರೋ ಹಾಗಿಲ್ಲ ನೋಡು ನೀನು ಎಂದಳು ಕರಾರು ಮಾಡಿ. ಹಾಂ ಹಾಂ ಬಾ, ನಾನೇನು ಅವ್ರ ಮನೆಯಲ್ಲೇ ಇದ್ಬಿಡೋ ಥರ ಮಾತಾಡ್ತೀಯಲ್ಲ ಎಂದ ಅಜ್ಜಿ ಎದ್ದು ನಿಂತರು ಹೊರಡಲು. ತನ್ನ ಸ್ಕೂಟಿಯ ಕೀ ಹಿಡಿದು ಬಂದ ಪೂರ್ಣ ಅಜ್ಜಿಯ ಜೊತೆ ಅನಂತ ನಿಲಯದ ದಾರಿ ಹಿಡಿದಳು. ಅಣ್ಣ, ಇವತ್ತು ಸಂಡೇ, ಇವತ್ತಾದರೂ ಮನೆಯಲ್ಲಿದ್ದು ರೆಸ್ಟ್ ತಗೋಬೋದಲ್ಲ ಅಣ್ಣ ನೀನು ಎಂದ ಕಂಟಿ ಡಂಬೆಲ್ಸ್ ಹಿಡಿದು ಕಸರತ್ತು ಮಾಡುತ್ತಿದ್ದ ಭಾರ್ಗವನಿಗೆ. ಆಯುಷ್ ಕೂಡ ಅಲ್ಲಿಯೇ ಕುಳಿತು ಧ್ಯಾನ ಮಾಡುತ್ತಿದ್ದ. ಇಬ್ಬರು ಜಿಮ್ ಏರಿಯಾದಲ್ಲಿದ್ದರು. ಭಾರ್ಗವ್ ಆಫೀಸಿನ ಕೆಲಸದ ಬಗ್ಗೆ ಮಾತನಾಡಿದಾಗ ಕಂಟಿ ಹಾಗೆಂದ. ಕೆಲಸ ಮಾಡೋ ಮನಸ್ಸಿದ್ದಾಗ ಮಾಡಿ ಮುಗಿಸ್ಬಿಡಬೇಕು ಕಂಟಿ, ಆಗ ಇನ್ನೇನೋ ಯೋಚನೆ ಮಾಡೋ ಟೈಮಲ್ಲಿ ಕೆಲಸದ ಬಗ್ಗೆ ಟೆನ್ಷನ್ ಇರೋದಿಲ್ಲ ಎಂದ ಭಾರ್ಗವ್ ಡಂಬೆಲ್ಸ್ ಬಿಟ್ಟು ಸರಿಯಾಗಿ ನಿಂತು. ನೈಟ್ ಪ್ಯಾಂಟ್, ತೋಳಿಲ್ಲದ ತೆಳ್ಳನೆಯ ವೆಸ್ಟ್ ಅಂಗಿ ತೊಟ್ಟು ದೇಹ ದಂಡಿಸುತ್ತಿದ್ದವನ ಮೈ ಬೆವರಿನಿಂದ ಮುಳುಗೆದ್ದಿತ್ತು. ಅಣ್ಣನ ಜೊತೆ ಇಷ್ಟು ವರ್ಷದಿಂದ ಇದೆಯಾ ಕಂಟಿ, ಅಣ್ಣ ರೆಸ್ಟ್ ಮಾಡೋದಕ್ಕೆ ಸಂಡೇನೇ ಬೇಕಿಲ್ಲ ಅನ್ನೋದು ಗೊತ್ತಿಲ್ವಾ ನಿನಗೆ? ಅವನು ಇವತ್ತಿನ ಕೆಲಸ ಸ್ವಲ್ಪ ತಡವಾಗಿ ಆರಾಮಾಗಿ ಮಾಡ್ತಾನೆ ಅಷ್ಟೇ, ಆದರೆ ಕೆಲಸ ಮಾಡದೇ ಇರೋದಿಲ್ಲ ಎಂದ ಆಯುಷ್ ತನ್ನ ಧ್ಯಾನ ಮುಗಿಸಿ.
ಹ್ಞೂಂ ಗೊತ್ತು ಅಣ್ಣ ಎಂದ ಕಂಟಿ. ಅಲ್ಲಿಯೇ ಇದ್ದ ಟವಲ್ ಹಿಡಿದು ನೀರಿಳಿಯುತ್ತಿದ್ದ ಕೊರಳು ಒರೆಸುತ್ತ ನಿಂತ ಭಾರ್ಗವ್, ಕಂಟಿ ಹಾಗೆ ಆ ಶುಗರ್ಲೆಸ್ ಸ್ವೀಟ್ಸ್ ಹತ್ರ ಹೋಗೋಣ ಮೊದಲು. ಆ ಪೂರ್ಣ ನಿನ್ನೆ ತುಂಬ ಮಾತಾಡಿ ಹೋಗಿದ್ದಾಳೆ. ನಾನು ಅರ್ಜೆಂಟಲ್ಲಿ ಇದ್ದಿದ್ದಕ್ಕೆ ಮಾತಾಡೋಕೆ ಆಗಲಿಲ್ಲ ಅವಳ ಜೊತೆ ಎಂದ. ಅಣ್ಣ ಆ ಹುಡುಗಿ ಸುದ್ದಿ ಬೇಡ ಅಂತ ಹೇಳಿಲ್ವಾ, ಅವ್ರನ್ನ ನೋಡಿದರೆ ಅವರು ಬೇಕಂತಾನೆ ಜಗಳ ಮಾಡೋರಲ್ಲ ಅನ್ಸುತ್ತೆ ಎಂದ ಆಯುಷ್ ಮೇಲೆದ್ದು ಅವನತ್ತ ಬಂದು. ಅಂದರೆ ನಾನು ಬೇಕಂತಾನೆ ಜಗಳ ಮಾಡ್ತೀನಿ ಅಂತನಾ ನಿನ್ನ ಮಾತಿನ ಅರ್ಥ ಎಂದ ಭಾರ್ಗವ್ ಅವನನ್ನೇ ನೋಡುತ್ತ. ಹಾಗಲ್ಲ ಅಣ್ಣ, ನೀನು ಅವರಿಗೆ ಸಾರಿ ಕೇಳೋದು ಬೇಡ, ಅವರು ನಿನಗೆ ಸಾರಿ ಕೇಳೋದು ಬೇಡ ಅಂತ ನಾನು ಹೇಳ್ತಿರೋದು ಎಂದ ಆಯುಷ್ ತಾಳ್ಮೆಯಿಂದ ಯೋಚನೆ ಮಾಡಿಯೇ ಇರುತ್ತಿದ್ದ ಯಾವಾಗಲೂ. ನೋ, ಈ ಭಾರ್ಗವ್ ಶರ್ಮಾ ಯಾರನ್ನೂ ಸುಮ್ಮನೆ ಬಿಟ್ಟಿರೋ ಹಿಸ್ಟ್ರಿ ಇಲ್ಲ. ಆದರೆ ಇವಳು ನನಗೇ ಚಾಲೆಂಜ್ ಮಾಡಿದ್ದಾಳೆ ಅಂದಮೇಲೆ ಇವಳನ್ನು ಸುಮ್ಮನೆ ಬಿಡೋದು ನೋ ಚಾನ್ಸ್ ಎಂದ ಜಂಬದಿಂದ. ತಕ್ಷಣ ಸೀನು ಬಂದಿತು. ಸೀನಿದ ಒಮ್ಮೆ. ಅದೇನೂ ಅಲರ್ಜಿಯಿಂದ ಸೀನು ಬಂದಿದ್ದಲ್ಲ. ಅಲರ್ಜಿ ಏನಾದರೂ ಆಗಿದೆಯಾ ಅಣ್ಣ? ತಕ್ಷಣ ಕೇಳಿದ ಆಯುಷ್ ಅವನ ಮುಂದೆ ಬಂದು. ಅವನೊಮ್ಮೆ ಸೀನಿದರೂ ಆತಂಕ ಅವರಿಗೆಲ್ಲ. ಇಲ್ಲ ಇಲ್ಲ ಹಾಗೆ ಎಂದ ಭಾರ್ಗವ್ ಕೈಯಿಂದ ಒತ್ತಿದ ಒಮ್ಮೆ. ಅದೇ ಕ್ಷಣ ನೆನಪಾಯಿತವನಿಗೆ ಪೂರ್ಣ ಅಂದು ತನಗೆ ಅಲರ್ಜಿ ಆಗಿ ಜೀವ ಹೋಗುವಂತಾದಾಗ ಅವಳು ತನ್ನ ಜೀವ ಉಳಿಸಿದ್ದು. ಅವತ್ತು ನಿನ್ನ ಜೀವ ಉಳಿಸಿದಾಳೆ ಭಾರ್ಗವ್ ಅವಳು. ಅವಳಿಗೆ ಅಷ್ಟೊಂದು ತೊಂದರೆ ಕೊಡೋದು ಒಳ್ಳೇದಲ್ಲ ಎಂದಿತು ಮನ ತಟ್ಟನೆ. Don't worry ಆಯು, ಅವಳಿಗೆ ನಾನು ತೊಂದರೆ ಏನೂ ಕೊಡೋದಿಲ್ಲ. ಆದರೆ ಅವಳಿಗೆ ತುಂಬ ಕೊಬ್ಬಿದೆ. ಆ ಕೊಬ್ಬನ್ನ ಇಳಿಸಿ ಸಾರಿ ಕೇಳೋ ಹಾಗೆ ಮಾಡ್ತೀನಿ ಅಷ್ಟೇ ಎಂದ ಭಾರ್ಗವ್ ಅವನ ಭುಜದ ಮೇಲೆ ಕೈ ಇಟ್ಟು. ಅವಳು ತನ್ನ ಜೀವ ಉಳಿಸಿದ್ದು ನೆನಪಾದಾಗ ಮೆತ್ತಗಾದ ಕೊಂಚ. ಆದರೆ ಹುಷಾರು ಅಣ್ಣ, ಯಾಕಂದರೆ ನೀನು ತೊಂದರೆ ಕೊಡ್ತಿರೋ ಹುಡುಗಿ ಈ ಪೂರ್ಣ ಅಂತ ಅಮ್ಮನಿಗೆ ಗೊತ್ತಿಲ್ಲ. ಆದರೆ ಅಮ್ಮನಿಗೆ ಅಜ್ಜಿಗೆ ಇವ್ರ ಪರಿಚಯ ಮೊದಲೇ ಇದೆ. ಅವತ್ತು ದೇವಸ್ಥಾನದಲ್ಲಿ ಅವರೆಲ್ಲರ ಪರಿಚಯ ಆಗಿದೆ ನಮ್ಮಿಬ್ಬರನ್ನ ಬಿಟ್ಟು ಎಂದ ಆಯುಷ್ ಸಣ್ಣದಾಗಿ ಎಚ್ಚರಿಸಿದ ಅವನನ್ನು. ಆಗಲೇ ಭಾರ್ಗವನಿಗೂ ಅದು ಹೊಳೆದಿದ್ದು. ಅಯ್ಯೋ ಹೌದಲ್ವಾ, ಮೊನ್ನೆ ನಿನ್ನ ಮುಂದೆ ಎಲ್ಲಾನು ಒದರಿದ ಹಾಗೆ ಅಮ್ಮನ ಮುಂದೆ ಮತ್ತೇನಾದರೂ ಇವಳು ಒದರಿಬಿಟ್ರೆ ಮುಗೀತು ನನ್ನ ಕತೆ. ಮತ್ತೆ ಜಗಳ ಆಗುತ್ತೆ ಅಮ್ಮನಿಗೆ ನನಗೆ. ಅಮ್ಮ ಸಾರಿ ಕೇಳೋ ಅಂತ ಹಠಕ್ಕೆ ಬೀಳ್ತಾರೆ ನನ್ನ ಜೊತೆ ಎಂದವ ಸೋಲುವ ಭಯಕ್ಕೆ ಉಗುಳು ನುಂಗಿಕೊಂಡ. ಆಯುಷ್ ನಕ್ಕ ತುಟಿಯಂಚಲ್ಲಿ. ನಗು ಬರುತ್ತಾ ನಿನಗೆ ನನ್ನ ಪರಿಸ್ಥಿತಿ ನೋಡಿ? ಕೇಳಿದ ಭಾರ್ಗವ್. ಮೊದಲು ಅವಳಿಗೆ ಹೇಳಬೇಕು ಆಯು, ನಮ್ಮಿಬ್ಬರ ಮಧ್ಯೆ ಏನೇ ಆಗಿದ್ರೂ ಅಮ್ಮನ ಮುಂದೆ ಹೇಳಬೇಡ ಅಂತ. ಮೊದಲೇ ಲೂಸ್ ಕೇಸ್ ಅವಳು. ನಾನು ಅಂದ್ಕೊಂಡು ನಿನ್ನ ಹತ್ರ ಹೇಳಿರೋ ಹಾಗೆ ಮತ್ತೊಂದು ದಿನ ಅಮ್ಮ ಸಿಕ್ಕಾಗ ನಿಮ್ಮ ಮಗ ಹೀಗೆ ಅಂತ ಹೇಳಿದರೂ ಹೇಳ್ಬಿಡ್ತಾಳೆ ಎಂದುಕೊಂಡವ ಕಂಟಿಯತ್ತ ನೋಡಿ, ಕಂಟಿ ಮೊದಲು ಆ ಶುಗರ್ಲೆಸ್ ಅಂಗಡಿಗೆ ಹೋಗೋಣ ಎಂದ. ಅಣ್ಣ ನೀನು ಅವ್ರ ಅಂಗಡಿಗೆ ಹೋಗೋದು ಬೇಡ ಅನಿಸುತ್ತೆ, ಯಾಕಂದರೆ ಸ್ವೀಟ್ ಅಂಗಡಿ ಮನೆಗೆ ಬಂದಿದೆ ನೋಡು ಅಲ್ಲಿ ಎಂದ ಆಯುಷ್ ಗಾಜಿನ ಕಿಟಕಿಯಿಂದ ಕಾಣುತ್ತಿದ್ದ ಬಾಗಿಲತ್ತ ನೋಡುತ್ತ. ಭಾರ್ಗವ್ ಬಾಗಿಲತ್ತ ತಿರುಗಿ ನೋಡಿದ. ಹೆದರುತ್ತಲೇ ಅತ್ತಿತ್ತ ನೋಡುತ್ತ ಪೂರ್ಣ ಮನೆಯ ಒಳ ಬಂದಳು. ಈ ಶುಗರ್ಲೆಸ್ ಇವತ್ತು ಮನೆಗೆ ಮತ್ತೆ? ಹಿಂದಿನ ದಿನ ಆದಷ್ಟೇ ಅಚ್ಚರಿ ಮತ್ತೆ ಅವನಿಗೆ ಅವಳನ್ನು ಕಂಡು. ಅಣ್ಣ ಅಮ್ಮ ಮನೆಯಲ್ಲೇ ಇದ್ದಾರೆ. ಇಷ್ಟೊತ್ತು ಅವರ ಮಾತು ಕೇಳಿಸಿಕೊಂಡಿದ್ದ ಕಂಟಿ ನೆನಪಿಸಿದ. ಭಾರ್ಗವ್ ಉಗುಳು ನುಂಗುತ್ತಾ ಆಯುಷ್ನನ್ನು ನೋಡಿದ. ಆಯುಷ್ ನಕ್ಕ ಅವನನ್ನು ನೋಡಿ. ನಿನ್ನ ಯಾಕೋ ಅವಳನ್ನ ನೆನಪಿಸಿದೆ ಎಂದವ ಕೈಯಲ್ಲಿದ್ದ ಟವಲ್ ಅವನ ಮೇಲೆ ಎಸೆದ ಮುನಿಸಿನಿಂದ.
ನಾನಲ್ಲ ಅಣ್ಣ ಅವರನ್ನ ನೆನಪಿಸಿದ್ದು, ನೀನೇ ನೆನಪಿಸ್ಕೊಂಡಿದ್ದು ಎಂದ ಆಯುಷ್ಗೆ ನಗು ಉಕ್ಕಿತು ಭಾರ್ಗವನ ಒದ್ದಾಟ ಕಂಡು. ನಗ್ತೀಯಾ ನನ್ನನ್ನ ನೋಡಿ? ನಗು ನಗು, ಮೊದ್ಲು ಅವಳನ್ನ ನೋಡ್ಕೋತೀನಿ, ಆಮೇಲೆ ನಿನ್ನನ್ನ ಎಂದ ಭಾರ್ಗವ್ ಹೊರಬಂದ. ಆಯುಷ್ ನಗುತ್ತಲೇ ಅವನ ಹಿಂದೆ ನಡೆದ. ಅಹಂಕಾರಿ ಭಾರ್ಗವ್ ಇದಾನೋ ಇಲ್ವೋ ಎಂಬ ಅನುಮಾನದಿಂದ ಅತ್ತಿತ್ತ ನೋಡುತ್ತ ಬಾಗಿಲಲ್ಲೇ ನಿಂತಿದ್ದವಳ ಎದುರಿಗೆ ಕೈ ಬೀಸುತ್ತ ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತ ಬರುತ್ತಿದ್ದ ಭಾರ್ಗವ್ ಕಣ್ಣಿಗೆ ಬೀಳುತ್ತಿದ್ದಂತೆ ಪೂರ್ಣಳ ಎದೆಬಡಿತವೇ ಜೋರಾಯಿತು. ತನ್ನನ್ನೇ ತಿನ್ನುವಂತೆ ಬರುತ್ತಿದ್ದವನನ್ನು ಕಂಡು ಅವಳ ಜೀವ ಬಾಯಿಗೆ ಬಂದಿತ್ತು. ಬಂದ ಅಹಂಕಾರಿ. ನನ್ನ ಟೈಮ್ ಸರಿ ಇಲ್ಲ ಅನ್ಸುತ್ತೆ, ಮನೆಯಲ್ಲೇ ಇದ್ದಾನೆ ಗೊಣಗಿಕೊಂಡವಳು ತಲೆ ಮೇಲೆತ್ತಿ ದೇವ್ರೇ ಕಾಪಾಡು ನೀನೇ ಎಂದಳು. ದುರ್ಯೋಧನನಂತೆ ಅವಳ ಮುಂದೆ ಬಂದು ನಿಂತ ಭಾರ್ಗವ್, ಏಯ್ ಶುಗರ್ಲೆಸ್, ಮತ್ಯಾಕೆ ಬಂದೆ ನಮ್ಮನೆಗೆ? ಅವಳನ್ನೇ ದಿಟ್ಟಿಸಿ ಕೇಳಿದವ ಅತ್ತಿತ್ತ ನೋಡಿದ ಶರಾವತಿ ಎಲ್ಲಿರುವರೆಂದು. ಅವರೆಲ್ಲೂ ಕಾಣಲಿಲ್ಲ ಆ ಸಮಯಕ್ಕೆ. ಅವನ ಕಂಚಿನ ಧ್ವನಿ ಕೇಳಿಯೇ ಪೂರ್ಣ ಒಮ್ಮೆ ನಡುಗಿದಳಾದರೂ ಹೆದರಲಿಲ್ಲ. ಅಬ್ಬಾ, ನನಗೆ ಮೆಟ್ಲು ಹತ್ತೋದೇ ಕಷ್ಟ ಎನ್ನುತ್ತಾ ನಿಧಾನವಾಗಿ ಹೆಜ್ಜೆ ಇಟ್ಟು ಬಂದರು ಲಕ್ಷ್ಮಜ್ಜಿ ಒಳಗೆ. ಅವರ ಧ್ವನಿಗೆ ಅವರತ್ತ ತಿರುಗಿ ನೋಡಿದ ಭಾರ್ಗವ್, ಕಂಟಿ ಆಯುಷ್ ಹಿಂದೆ ಬಂದು ನಿಂತರು. ಅಜ್ಜಿಯನ್ನು ಅಂದು ದೇವಸ್ಥಾನದಲ್ಲಿ ಕಂಡಿದ್ದರ ನೆನಪಾಯಿತವರಿಗೆ. ಹಾಯ್ ಪೂರ್ಣ ಎಂದ ಆಯುಷ್ ಅವಳನ್ನು ನೋಡಿ. ಅವಳು ಕಿರುನಗೆ ನೀಡಿದಳಷ್ಟೆ. ಹಿಂದಿನ ದಿನ ಬಂದು ಹೋಗಿದ್ದಳಲ್ಲವೇ ಆ ಮನೆಗೆ. ಈಗ ಮತ್ತೆ ಬಂದಿದ್ದಕ್ಕೆ ಏನೋ ಹಿಂಜರಿಕೆ ಅವಳಿಗೆ. ಅದು ಅಜ್ಜಿ ನಿಮ್ಮ ಅಜ್ಜಿನ ನೋಡಬೇಕು ಅಂದ್ರು, ಅದಕ್ಕೆ ಕರ್ಕೊಂಡು ಬಂದೆ ಎಂದಳು ಸಣ್ಣ ಧ್ವನಿಯಲ್ಲಿ ಭಾರ್ಗವನನ್ನೇ ನೋಡುತ್ತಾ. ಅವನನ್ನು ಅಷ್ಟೊಂದು ಧೈರ್ಯದಿಂದ ಎದುರಿಸುವವಳಿಗೆ ಅವನನ್ನು ಎದುರಾಗಲು ಸಣ್ಣ ಆತಂಕ. ಅವನ ಮನೆಯಲ್ಲವೇ ಅದು. ಅಲ್ಲದೆ ಅವರು ತಮಗಿಂತ ಎಲ್ಲ ಅಂತಸ್ತಿನಲ್ಲೂ ದೊಡ್ಡವರೆಂಬ ಭಾವ. ನೀವು ಪದ್ಮನ ಮೊಮ್ಮಕ್ಕಳಲ್ವಾ? ಕೇಳಿತು ಲಕ್ಷ್ಮಜ್ಜಿ ಮುಂದೆ ಬಂದು ಅವರಿಬ್ಬರನ್ನೂ ನೋಡುತ್ತಾ. ಹೌದು ಅಜ್ಜಿ ಎಂದ ಆಯುಷ್. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಪದ್ಮಜ್ಜಿ ಪೂರ್ಣ, ಲಕ್ಷ್ಮಿ ಕರೆದರು ಖುಷಿಯಿಂದ ಅವರನ್ನು ನೋಡಿ. ಯಾವಾಗ ಬಂದ್ರಿ? ಕೇಳಿದರು ಮುಂದೆ ಬಂದು. ಈಗ ಬಂದ್ವಿ ಪದ್ಮ. ನಿನ್ನೆ ದೇವಸ್ಥಾನದಲ್ಲಿ ನೀನು ತಲೆ ತಿರುಗಿ ಬಿದ್ದುಬಿಟ್ಟೆ, ಅದಕ್ಕೆ ನಿನ್ನನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಎಂದರು ಲಕ್ಷ್ಮಜ್ಜಿ ಖುಷಿಯಿಂದ. ಏನೂ ತೊಂದರೆ ಆಗಿಲ್ಲ ಲಕ್ಷ್ಮಿ, ಹುಷಾರಾಗಿದ್ದೀನಿ, ಬಾ ಕೂತ್ಕೋ ಎಂದ ಅಜ್ಜಿ ಲಕ್ಷ್ಮಜ್ಜಿಯ ಕೈ ಹಿಡಿದು ಪೂರ್ಣ ಬಾ ಎಂದು ಮುಂದೆ ನಡೆದರು. ಪೂರ್ಣ ಭಾರ್ಗವನತ್ತ ಒಮ್ಮೆ ನೋಡಿ ಅಜ್ಜಿಯ ಹಿಂದೆ ನಡೆದಳು. ಭಾರ್ಗವ್ ಕೂಡ ಮುಂದೆ ನಡೆದು ನಿಂತ ಅಲ್ಲಿಯೇ ಸೋಫಾದ ಹಿಂದೆ. ಆಯುಷ್ ಅವನ ಪಕ್ಕದಲ್ಲಿ ನಿಂತ. ಶರಾವತಿ ಬರೋವರೆಗೂ ಇರು ಅಂದ್ರೆ ಇರಲಿಲ್ಲ ನಿನ್ನ ಮೊಮ್ಮಗಳು ನಿನ್ನೆ. ಇವತ್ತು ಅವಳು ಮನೆಯಲ್ಲೇ ಇದ್ದಾಳೆ. ನೀವಿಬ್ಬರು ಬಂದಿದ್ದು ತುಂಬ ಖುಷಿ ಆಯಿತು ನನಗೆ ಎಂದ ಅಜ್ಜಿಯ ಮಾತಿಗೆ ಆಯುಷ್ ಮತ್ತು ಕಂಟಿ ತಮ್ಮಿಬ್ಬರ ಮಧ್ಯೆ ನಿಂತಿದ್ದ ಭಾರ್ಗವನ ಮುಖ ನೋಡಿದರು. ನೀವ್ಯಾಕೆ ನನ್ನನ್ನು ಹೀಗೆ ನೋಡ್ತಿದ್ದೀರಾ? ಕೇಳಿದ ಭಾರ್ಗವ್ ಅವರಿಬ್ಬರ ನೋಟಕ್ಕೆ ಟೆನ್ಷನ್ ಮಾಡಿಕೊಳ್ಳುವವನಲ್ಲ. ಚಿನ್ನಾ, ಜ್ಯೂಸ್ ತಗೊಂಡು ಬಾ ಕೂಗಿದ ಆಯುಷ್ ನಿಂತಲ್ಲಿಯೇ. ಕಂಟಿ, ಶರಾವತಿನ ಕರಿ ಎಂದರು ಪದ್ಮಜ್ಜಿ ಕಂಟಿಯನ್ನು ನೋಡಿ. ಅವ ಅಲ್ಲಿಂದ ಶರಾವತಿಯವರ ಕೋಣೆಗೆ ನಡೆದ. ಭಾರ್ಗವನನ್ನು ನೋಡಲಾಗದೆ ಕುಳಿತಿದ್ದ ಪೂರ್ಣ ಒಮ್ಮೆ ಅವನತ್ತ ನೋಟ ಹರಿಸಿದಳು ತಲೆ ಎತ್ತಿ. ಅವ ಅವಳನ್ನೇ ದಿಟ್ಟಿಸುತ್ತಿದ್ದ. ಇವನ್ಯಾಕೆ ನನ್ನನ್ನು ಗುರಾಯಿಸ್ತಿದ್ದಾನೆ ಎಂದುಕೊಂಡಳು ಮನದಲ್ಲೇ ನೋಟ ಬದಲಿಸಿ. ಅಜ್ಜಿಯರಿಬ್ಬರೂ ಮಾತು ಶುರು ಮಾಡಿದರು.
ಬರ್ತಾರಂತೆ ಅಜ್ಜಿ ಎಂದ ಕಂಟಿ ಬಂದು. ಚಿನ್ನ ಜ್ಯೂಸ್ ತಂದುಕೊಟ್ಟ. ಜ್ಯೂಸ್ ತೆಗೆದುಕೊಂಡ ಪೂರ್ಣ ಮತ್ತೆ ಭಾರ್ಗವನನ್ನು ನೋಡಿದಳು. ಅವ ಇತ್ತ ಬರುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ. ತನ್ನ ಮನದಲ್ಲಿರುವುದನ್ನು ಹೇಳಬೇಕಲ್ಲ ಅವ. ಆದರೆ ಅವಳಿಗೆ ಅರ್ಥವಾಗಲಿಲ್ಲ. ಏನು ಎಂಬಂತೆ ತಾನೂ ಕಣ್ಣಲ್ಲೇ ಕೇಳಿದಳು. ಅವ ಮತ್ತೆ ಸನ್ನೆ ಮಾಡಿದ ಬಾ ಎಂಬಂತೆ. ಅವನ ಮೊಗದಲ್ಲಿ ಕೋಪಕ್ಕಿಂತ ಒದ್ದಾಟವಿತ್ತು ಆ ಕ್ಷಣ. ಅವಳಿಗೆ ಈಗಲೂ ಅರ್ಥವಾಗಲಿಲ್ಲ ಅವ ಕರೆದದ್ದು. ಅವನನ್ನೇ ಉರಿಗಣ್ಣಿನಿಂದ ನೋಡಿ ಮೂಗು ತಿರುವಿ ಸುಮ್ಮನೆ ಕುಳಿತಳು ಜ್ಯೂಸ್ ಕುಡಿಯುತ್ತ. ಕಣ್ಣಲ್ಲೇ ಏನ್ ಮಾತಾಡ್ತಿದ್ದೀರಾ ನೀವಿಬ್ರು? ಕೇಳಿದ ಆಯುಷ್ ಭಾರ್ಗವನ ಕಿವಿಯಲ್ಲಿ. ಆಯು, ಅವಳ ಹತ್ರ ಮಾತಾಡ್ಬೇಕು ನಾನು ಮೊದ್ಲು, ಏನಾದ್ರೂ ಮಾಡು ಎಂದ ಭಾರ್ಗವ್ ಸಣ್ಣ ಧ್ವನಿಯಲ್ಲಿ ಅವನತ್ತ ಬಾಗಿ. ಏನ್ ಮಾಡ್ಲಿ ಅಣ್ಣ? ಕೇಳಿದ ಆಯುಷ್ಗೂ ಏನೂ ತಿಳಿಯಲಿಲ್ಲ. ಏನಾದ್ರೂ ಮಾಡು, ಅವಳಿಗೆ ಅಮ್ಮನ ಹತ್ರ ಏನೂ ಹೇಳ್ಬೇಡ ಅಂತ ಮೊದ್ಲು ಹೇಳ್ಬೇಕು ನಾನು ಎಂದವನಿಗೆ ಒದ್ದಾಟ. ಇರು, ಯೋಚನೆ ಮಾಡ್ತೀನಿ ಎಂದ ಆಯುಷ್ ಕೈಕಟ್ಟಿ ನಿಂತ. ಕ್ಷಣ ಯೋಚಿಸಿದವ ಪೂರ್ಣ, ನನಗೆ ನಿನ್ನೆ ಒಂದು ಬಳೆ ಸಿಕ್ತು, ಅದು ನಿಮ್ಮದೇ ಅನ್ಸುತ್ತೆ. ನಿನ್ನೆ ನೀವು ಮನೆಗೆ ಬಂದಾಗ ಬೀಳ್ಸ್ಕೊಂಡಿರ್ಬೇಕು, ಎತ್ತಿಟ್ಟಿದ್ದೀನಿ, ಬನ್ನಿ ಕೊಡ್ತೀನಿ ಕರೆದ ಆಯುಷ್ ಪೂರ್ಣಳನ್ನೇ ನೋಡುತ್ತ. ಅವಳ ಜೊತೆ ಭಾರ್ಗವ್ ಮಾತನಾಡಲು ಅವ ಮಾಡಿದ ನೆಪ ಅಷ್ಟೇ ಅದು. ಬಳೆನಾ? ಇಲ್ವಲ್ಲ, ನನ್ನ ಯಾವ ಬಳೆನೂ ಮಿಸ್ ಆಗಿಲ್ಲ ಎಂದ ಪೂರ್ಣ ತನ್ನ ಕೈಗಳನ್ನು ನೋಡಿಕೊಂಡಳು. ನಿನ್ನೆ ಮೆಟ್ಲ ಹತ್ರ ನೀವು ಎಡವಿದ್ರಲ್ಲ, ಆಗ ಬಿದ್ದಿತ್ತು ಅನ್ಸುತ್ತೆ, ಒಂದ್ಸರಿ ನೋಡಿ ಎಂದ ಆಯುಷ್ ಮತ್ತೆ. ಇಲ್ಲ ಎಂದು ಅವಳು ಮಾತನಾಡುವಾಗಲೇ ಒಂದ್ಸರಿ ಬಂದು ನೋಡಿ ಪೂರ್ಣ, ಗೊತ್ತಾಗುತ್ತೆ. ಆ್ಯಂಡ್ ನೀವು ನಿನ್ನೆ ಮನೆ ನೋಡಬೇಕು ಅಂದ್ರಲ್ಲ, ಬನ್ನಿ ಮನೆನೂ ತೋರಿಸ್ತೀನಿ ಸುಳ್ಳಾಡಿದ ಭಾರ್ಗವ್ ಅವಳನ್ನು ಕಣ್ಣಲ್ಲೇ ಮತ್ತೆ ಸನ್ನೆ ಮಾಡುತ್ತಾ ಕರೆದ. ಆದರೆ ಅವನ ನೋಟ ಹೇಗಿತ್ತೆಂದರೆ ಅವಳು ಬರದಿದ್ದರೆ ಏನು ಮಾಡುವೆನೋ ಗೊತ್ತಿಲ್ಲ ಎಂಬಂತಿತ್ತು. ಅವನ ಆ ನೋಟಕ್ಕೆ ಗೊಂದಲವಾದ ಪೂರ್ಣ ಅದು ಮನೆ ಎಂದು ರಾಗ ಎಳೆದಳು ತಾನು ಯಾವಾಗ ಮನೆ ನೋಡುವೆ ಎಂದಿದ್ದೆ ಎಂದು ಮನದಲ್ಲೇ ಎಂದುಕೊಳ್ಳುತ್ತ. ಹೌದಾ ಪೂರ್ಣ, ಹಾಗಾದ್ರೆ ನೋಡು ಹೋಗು ಎಂದರು ಪದ್ಮಜ್ಜಿ. ಈಗವಳು ಎದ್ದು ಹೋಗಲೇಬೇಕಾಯಿತು. ಹಾಂ ಬನ್ನಿ ಎಂದ ಭಾರ್ಗವ್ ಅವಳು ಮೇಲೆದ್ದಾಗ ಮೆಟ್ಟಿಲತ್ತ ಹೆಜ್ಜೆ ಇಟ್ಟ. ಪೂರ್ಣ ಅವನ ಹಿಂದೆ ಕೈ ಹಿಸುಕಿಕೊಳ್ಳುತ್ತಲೇ ನಡೆದಳು ಏನಾಗಿದೆ ಇವನಿಗೆ ಎಂದುಕೊಳ್ಳುತ್ತ. ಇತ್ತ ಅಜ್ಜಿಯರ ಮಾತು ಮುಂದುವರೆದವು. ಆಯುಷ್ ಪದ್ಮಜ್ಜಿಯ ಪಕ್ಕದಲ್ಲಿ ಬಂದು ಕುಳಿತ. ಮೆಟ್ಟಿಲು ಹತ್ತಿ ತನ್ನ ಕೋಣೆಯ ಬಳಿ ನಡೆದ ಭಾರ್ಗವ್ ಹಿಂದೆ ತಿರುಗಿ ಪೂರ್ಣ ತನ್ನ ಹಿಂದೆ ಬರುತ್ತಿರುವಳೋ ಇಲ್ಲವೋ ಎಂದು ನೋಡುತ್ತಲೇ ಇದ್ದ ಪದೇ ಪದೇ. ಏನೋ ವಿಷಯ ಇದೆ ಎಂದು ಅನುಮಾನಿಸುತ್ತಲೇ ನಿಧಾನವಾಗಿ ಹೆಜ್ಜೆ ಇಟ್ಟಳು ಪೂರ್ಣ ಅವನ ಹಿಂದೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.